ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಗೆ ಶುಭಾಶಯಗಳು ಎಲ್ಲರಿಗೂ. ಹೆಣ್ಣು ಮಕ್ಕಳನ್ನ ದಯವಿಟ್ಟು ಎಲ್ಲರೂ ಪೋಷಿಸಿ. ಅವ್ರು ಚೆನ್ನಾಗಿ ಓದ್ತಾರೆ, ಬರೀತಾರೆ, ಅವ್ರಿಗೂ ಗಂಡು ಮಕ್ಳ ಥರ ಎಲ್ಲ ಸ್ಥಾನಗಳಿರುತ್ತೆ. ನಾನು ಕೂಡ ಮೂರು ಜನ, ನಮ್ಮಮ್ಮ ಸಹ ಮೂರು ಜನ ಹೆಣ್ಮಕ್ಳು ನಮಗಿರೋದು. ನಾನು ದೊಡ್ಡೋಳು, ನನಗೂ ಒಬ್ಳು ಮಗಳಿದ್ದಾಳೆ. I am really ನಾನು ತುಂಬ ಖುಷಿ ಪಡ್ತೀನಿ ಅದಕ್ಕಾಗಿ. ಹೆಣ್ಮಕ್ಳನ್ನ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ, ಎಲ್ಲಾದ್ರಲ್ಲೂ ಅವ್ರನ್ನ ಮುಂದೆ ಬಿಟ್ಟರೆ ಅವ್ರ ಮುಂದೆ ಬಂದೇ ಬರ್ತಾರೆ. ಅದಕ್ಕೇನು ಗಂಡನ ಆಸರೆ ಅವಶ್ಯಕತೆ ಏನಿಲ್ಲ. ಆದರೆ ದಯವಿಟ್ಟು ಹೆಣ್ಮಕ್ಳನ್ನ ಭ್ರೂಣ ಹತ್ಯೆ ಮಾಡೋಕ್ಕೆ ಹೋಗ್ಬೇಡಿ. ಗೊತ್ತಾಗಿದ ತಕ್ಷಣ ಹೆಣ್ಮಕ್ಳನ್ನ ಉಳಿಸಿ ಮತ್ತು ಬೆಳೆಸಿ. ಅವರು ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋ ಶಕ್ತಿ ಅಂತೂ ಇದೆ. ನೀವು ಅದಕ್ಕೆ ಅವ್ರಿಗೆ ಯಾವ ದಾರಿ ತೋರಿಸ್ತಾರೋ ಅವ್ರು ಅವ್ರಿಗೆ ಗೊತ್ತಿರುತ್ತೆ ಅವ್ರು ಏನು ಮಾಡಬೇಕು ಅಂತ. ದಯವಿಟ್ಟು ಅದನ್ನು ಎಂಕರೇಜ್ ಮಾಡಿ, ಎಲ್ಲರಿಗೂ ಪ್ರೋತ್ಸಾಹ ಕೊಡಿ. ಅವ್ರು ಯಾವ್ದ್ರಲ್ಲಿ ಮುಂದೆ ಇದ್ದಾರೋ ಅವ್ರಿಗೆ ಪೇರೆಂಟ್ಸ್ ಆಗಿ ನಾವೆಲ್ಲದಕ್ಕೂ ಅವ್ರನ್ನ ಎಂಕರೇಜ್ ಮಾಡಬೇಕು.
ಸೊ ನಾನಿಲ್ಲಿ ಸೇರ್ಕೊಂಡಿದ್ದು ಸೆಕೆಂಡ್ ಪಿ ಯು ಆದಮೇಲೆ ಕೆಲ್ಸಕ್ಕೆ ಸೇರಿಕೊಂಡು, ಸೊ ನನ್ನ ಸ್ವಂತ ದುಡ್ಡಿಂದ ನಾನು ಕಾಲೇಜಿಗೆ ಸೇರಿಕೊಂಡೆ. ಸೊ ಈಗ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಳಿಗೆ ಇಬ್ರಿಗೂ ಒಂದೇ ಥರ ಟ್ರೀಟ್ ಮಾಡಬೇಕು. ಗಂಡು ಮಕ್ಳಿಗೆ ಏನು ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ, ಅದೇ ಥರ ಹೆಣ್ಮಕ್ಳಿಗೂ ಕೊಡಬೇಕಂತ ಹೇಳ್ಕೊತೀನಿ. ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಾನು ಈ ಸಂಸ್ಥೆನಲ್ಲಿ ಎಲ್ಲ ಹೆಣ್ಣು ಮಕ್ಕಳೇ ಜಾಸ್ತಿ ಕೆಲಸ ಮಾಡೋದು. ನ- ಈ ಪ್ರೆಸೆಂಟ್ ಸಿನ್ಯಾರಿಯೋನಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಲೈಕ್ ನಮ್ಮ ಫೈನಾನ್ಸ್ ಮಿನಿಸ್ಟರಿಂದ ಹಿಡಿದು people who go to moon also, ಎಲ್ಲರೂ ಹೆಣ್ಮಕ್ಳಲ್ಲೇ ಅವರು ವೃದ್ಧಿಪಡಿಸಿದ್ದಾರೆ. ಸೊ ಹೆಣ್ಣು ಮಕ್ಕಳು, ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗುನ ಓದಿಸಿದ್ರೆ ಇಡೀ ಮನೇನ ಅವರು ಬೆಳಗ್ತಾಳೆ. ಸೊ ಹೆಣ್ಣು ಮಕ್ಕಳು ತುಂಬ ಇಂಪಾರ್ಟೆಂಟೇನೆ. ಅವಳು ಇಲ್ಲದೆ ಈಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಹೆಣ್ಣು ಮ ಸಿಗೋದೇ ಕಷ್ಟ ಆಗಿದೆ. ಸೊ ಹೆಣ್ಣು ಮಕ್ಕಳು ಭ್ರೂಣ ಹತ್ಯೆಯನ್ನು ಸ್ಟಾಪ್ ಮಾಡಿ ಹೆಣ್ಣು ಮಕ್ಕಳನ್ನ ಉಳಿತ ಮಾಡಬೇಕು. ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಮಸ್ಕಾರ ಎಲ್ಲರಿಗೂ. ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಅಂದರೆ ಹೊಣ್ಣು. ಹೆಣ್ಣು ಮಕ್ಕಳಿಗೆ ಎಲ್ಲ ಕಡೆಯಲ್ಲೂ ಅವಕಾಶ ಕೊಡಿ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿ, ಪ್ರತಿಯೊಂದು ಮನೆಯಲ್ಲೂ ಹೆಣ್ಣು ಮಕ್ಕಳಿಗೆ ಮುಂದೆ ಬರಲು ಅವಕಾಶ ಕೊಡಿ, ಮುಂದಿನ ಭವಿಷ್ಯಕ್ಕೆ ಅವರು ದಾರಿ ಆಗ್ತಾರೆ. ಎಲ್ಲರಿಗೂ ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆ ಶುಭಾಶಯಗಳು.
ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಗೆ ಶುಭಾಶಯಗಳು. ನಾನು ಒಂದು ಹೆಣ್ಣು, ನನಗೆ ತುಂಬ ಇಷ್ಟ ಹೆಣ್ಣು ಮಕ್ಕಳಂದರೆ. ನನಗೊಬ್ಳು ಮಗಳಿದ್ದಾಳೆ, ಅವಳು ನಿಮ್ಮ ಮೀಡಿಯಾದಲ್ಲೇ ಕೆಲಸ ಮಾಡ್ತಿದ್ದಾಳೆ. ಸೊ ನನಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಬಹಳ ಇಷ್ಟ ಆಗುತ್ತೆ. ಪ್ರಪಂಚದಲ್ಲಿ ಹೆಣ್ಮಕ್ಳು ಹುಟ್ಟಬೇಕು. ನಾನು ಮ್- ಮೂವತ್ತು ವರ್ಷದಿಂದ ಇದೇ ಹಾಸ್ಪಿಟ್ಲ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹೆರಿಗೆ ಹಾಸ್ಪಿಟ್ಲಲ್ಲಿ ಇದ್ದೀನಿ ಮೊದಲು. ನನಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಬಹಳ ಖುಷಿ ಆಗ್ತಾ ಇತ್ತು. ನಿಜ, ಪ್ರಪಂಚದಲ್ಲಿ ಹೆಣ್ಮಕ್ಳು ಹುಟ್ಟಬೇಕು, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ರನ್ನ ಎಲ್ಲರೂ ತುಂಬ ಒಳ್ಳೆ ರೀತಿಯಲ್ಲಿ ಗೌರವ ಕೊಡಬೇಕು.
ಇವತ್ತು ನಾನೊಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಳ್ಳೆ ಕಣ್ಣಿನ ಸರ್ಜನ್ ಆಗಿಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಇದು ಯಾಕೆ ಸಾಧ್ಯವಾಯಿತು ಅಂದರೆ, ನಮ್ಮ ತಂದೆ ತಾಯಿ ಇದು ಹೆಣ್ಮಗು, ಇದು ಗಂಡು ಮಗು ಅಂತ ನೋಡಿಲ್ಲ. ಇರೋ ಒಂದು ಹೆಣ್ಮಗುವನ್ನ ಚೆನ್ನಾಗಿ ಓದಿಸಿದ್ರು, ಕಷ್ಟಪಟ್ಟು ನನಗೆ ಮೆಡಿಕಲ್ ಮಾಡಿಸಿದ್ರು. ಇವತ್ತು ಅದರಿಂದ ನಾನು ಹೆಮ್ಮೆಯಿಂದ ನಾನು ಡಾಕ್ಟರ್ ಆದೆ. ಈ ಡಾಕ್ಟರ್ ಆಗಿರೋದ್ ನಿಮಿತ್ತ ಅವ್ರಿಗೂ ಹೆಮ್ಮೆ ಇದೆ. ಎಕ್ಸ್ಪೆಷಲಿ ಗರ್ಲ್ ಚೈಲ್ಡಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಅವರು ಅವ್ರದ್ದೇ ಕಾಲ ಮೇಲೆ ಅವರು ನಿಂತಾಗ ನಮ್ಗಾಗುವ ಅನುಕೂಲಗಳು ಏನಂದರೆ, ಅವರಿಗೆ ಹೆಲ್ತ್ ಬಗ್ಗೆ ತುಂಬಾ ವಿಚಾರ ಗೊತ್ತಿರುತ್ತೆ. ಇದರಿಂದ ಅವರು ಅವ್ರ ಮಕ್ಕಳದ್ದು ಹೆಲ್ತ್ ಆಗಲಿ, ಅವ್ರದ್ದು ತಂದೆ ತಾಯಿಯ ಹೆಲ್ತ್ ಆಗಲಿ ಅವರು ಚೆನ್ನಾಗಿ ನೋಡ್ಕೋತಾರೆ. ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಗೆ ಎಲ್ರಿಗೂ ಶುಭಾಶಯಗಳು.
ಎಲ್ಲರಿಗೂ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಸೊ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಬಾರ್ದು. ಸೊ ಹೆಣ್ಮಕ್ಳಿಗೆ ಏನು ಇಷ್ಟ ಆಸೆ ಇರುತ್ತೆ, ಈಗ ಅವ್ರಿಗೂ ಒಂದು ಆಸೆ ಇರುತ್ತೆ, ನಾನು ಕೆಲಸ ಮಾಡಬೇಕು, ನಾನು ದುಡಿಬೇಕು ಅಂತ. ಸೊ ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು, ಡಿವೈಡ್ ಮಾಡಬಾರ್ದು. ಗಂಡೇ ದುಡಿಬೇಕು, ಹೆಣ್ಣೇ ದುಡಿಬೇಕು ಅಂತ ಆ ಥರ ಎಲ್ಲ ಏನು ಮಾಡಬಾರ್ದು. ಅವರಿಗೂ ಒಂದು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗ ತುಂಬ ಜನ ಕೆಲಸ ಮಾಡ್ತಿದ್ದಾರೆ, ಆಟೋ ಡ್ರೈವರ್ಸ್ ಆಗಿ, ಬಸ್ ಕಂಡಕ್ಟ್ರಾಗಿ. ಸೊ ನಾವು ಹೆಲ್ತ್ ವರ್ಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಹಾಂ, ಡಾಕ್ಟರ್ಸ್ ಇದ್ದಾರೆ, ನರ್ಸಸ್ ಇದ್ದಾರೆ. ನಾನು ಸ್ಟಾಫ್ ನರ್ಸ್ ಆಗಿ ನಾರಾಯಣ ನೇತ್ರಾಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಹೆಮ್ಮೆ ಇದೆ ನಾನು ಒಂದು ಹೆಣ್ಣಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ. ಸೊ ಎಲ್ಲ ಹೆಣ್ಮಕ್ಳಿಗೂ ನೀವು ಸಪೋರ್ಟ್ ಮಾಡಿ. ಹಾಂ, ದೇಶದ ಅಭಿವೃದ್ಧಿಗೆ ಅವರು ಒಂದು ಮಾದರಿ ಆಗಿರಬೇಕು. ಎಲ್ಲರಿಗೂ ಹೆಣ್ಣು ಮಕ್ಕಳ ದಿನ ಶುಭಾಶಯಗಳು.
ಎಲ್ಲ ಹೆಣ್ಣು ಮಕ್ಕಳಿಗೂ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹೆಣ್ಮಕ್ಳು ಬರೀ ಮನೆಗೆ ಸೀಮಿತ ಅಂತ ಯಾವತ್ತೂ ಅನ್ಕೋಬಾರ್ದು. ನಾನು ಒಂದು ಹೆಣ್ಣು, ನನ್ನ ಮಗಳು ಒಂದು ಹೆಣ್ಣು, ನಮ್ಮ ತಾಯಿಯೂ ಒಂದು ಹೆಣ್ಣು. ಸೊ ಎಲ್ಲರೂ ಹೆಣ್ಮಕ್ಳ ದಿನಾಚರಣೆ ಶುಭಾಶಯ ಕೋರ್ತಾ ಇದ್ದೀವಿ. ಬರೀ ಹೆಣ್ಮಕ್ಳು ಮನೇಲೇ ಇರಬೇಕು, ಮದುವೆ ಆಗಬೇಕು, ಮಕ್ಳು ಮಾಡ್ಕೋಬೇಕು ಅಂತ ಥಿಂಕ್ ಮಾಡಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಬರೀ ಮನೆಗೆ ಸೀಮಿತ, ಮಕ್ಳು ಮಾಡೋಕ್ಕೆ ಸೀಮಿತ ಅಂತ ಯಾಕೆ ಅನ್ಕೋಬೇಕು? ಇವಾಗ ನಾವು ಉದ್ಯೋಗ ಮಾಡ್ತಾ ಇದ್ದೀವಿ, ನನ್ನ ಮಗಳು ಉದ್ಯೋಗ ಮಾಡ್ತಾ ಇದ್ದಾಳೆ. ನಮ್ಮಮ್ಮೆ ನಾವು ನೋಡ್ಕೋತೀವಿ, ನನ್ನ ಮಗಳು ನನ್ನನ್ನು ನೋಡ್ಕೊಳ್ತಾಳೆ. ಸೊ ಹೆಣ್ಮಕ್ಳು ಅಂದ ತಕ್ಷಣ ಯಾಕೆ ಎಲ್ಲರೂ ಅಯ್ಯೋ ಹೆಣ್ಮಕ್ಳ, ಮಗು ಹುಟ್ಟಿದ ತಕ್ಷಣ ಅಯ್ಯೋ ಹೆಣ್ಮಗುನ, ಇವತ್ತಿಗೂ ಅದು ನಡೀತಾನೆ ಇದೆ. ಏನಕ್ಕೆ ಅಂದರೆ ಎಲ್ಲಾದರೂ ಹೋಗಿ ಒಂದು ಹೆಣ್ಮಗು ಅಂದರೆ ಹೆಣ್ಮಗು ಹುಟ್ಟಿದ್ಯಾ ಅಂತ ಕೇಳ್ತಾರೆ. ಯಾಕೆ ನಾವು ನಡೆಸ್ತಾ ಇಲ್ವಾ? ಒಂದು ಕಂಪ್ನಿನ ಆರ್ಗನೈಸ್ ಮಾಡಿ ಒಂದು ಕಂಪ್ನಿ ನಡೆಸ್ತಾ ಇದ್ದೀವಿ ಅಂದರೆ ಹೆಣ್ಮಕ್ಳಿಗೆ ವ್ಯಾಲ್ಯೂ ಇಲ್ವಾ? ದಯವಿಟ್ಟು ಹೆಣ್ಮಕ್ಳಿಗೆ ಪ್ರೋತ್ಸಾಹ ಮಾಡಿ. ಎಲ್ಲಿ ಹೆಣ್ಮಗು ಹುಟ್ಟಿದೆ ಎಲ್ಲರೂ ಸಂಭ್ರಮಿಸಿ, ಹೆಣ್ಮಕ್ಳು ಹುಟ್ಟಿದೆ ಅಂತ ಸಂತೋಷ ಪಡಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲಾದರೂ ಹುಟ್ಟಾನೆ ಶುರು ಮಾಡಿಬಿಡ್ತಾರೆ, ಹೆಣ್ಮಕ್ಳ ಅಯ್ಯೋ ಹೆಣ್ಮಗು ಹುಟ್ಟಿದ್ಯಾ ಹಂಗೆ ಯಾಕೆ ಫೀಲ್ ಮಾಡ್ತಾರೆ? ಎಲ್ಲರೂ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿದ್ರೆ ಹೆಣ್ಮಕ್ಳು ಎಲ್ಲ ಕಾರ್ಯನೂ ಮಾಡಕ್ಕೆ ಇವತ್ತಿನ ದಿನ ನಿಂತಿದೆ.